ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ national investigation agency NIA ಏನಿದೆ, ಇಲ್ಲಿ ನಿಮಗೆ ಸರಿಸುಮಾರು ಒಂದು 100ಕ್ಕಿಂತ ಹೆಚ್ಚು ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು. ಈ ಒಂದು ಪೋಸ್ಟ್ಗಳಿಗೆ ಯಾರೆಲ್ಲ ನೀವು ಯಾರೆಲ್ಲ ಅರ್ಜಿನ ಸಲ್ಲಿಸ್ಬೋದು, ಅವರ ಒಂದು ಏಜ್ ಎಷ್ಟಿರಬೇಕಾಗತ್ತೆ ಮತ್ತು ಎಷ್ಟು ಸಂಬಳ ಸಿಗ್ತಾ ಇರುತ್ತೆ, ನೀವು ಎಲ್ಲಿ ಅರ್ಜಿನ ಸಲ್ಲಿಸಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಒಂದು ನೋಟಿಫಿಕೇಷನ್ ಇದೆ. ಆ ಒಂದು ನೋಟಿಫಿಕೇಷನ್ನ ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ನೋಡ್ಕೋಬೋದು, ನಿಮಗೆ ಈ ಒಂದು ಪೋಸ್ಟ್ ಬಂದು ನಿಮಗೆ national investigation agency ಅಂತ, ಸೊ NIA ಅಂತ ಏನಿದೆ, ಈ ಒಂದು NIAಲ್ಲಿ ನಿಮಗೆ 2024ರಲ್ಲಿ ಕೆಲವೊಂದು ಹುದ್ದೆಗಳಿಗೆ ನಿಮಗೆ ಆ ಒಂದು ಅರ್ಜಿಗಳನ್ನ ಬಿಟ್ಟಿರುವಂಥದ್ದು. ಸೊ ಆ ಅರ್ಜಿಗಳು ಯಾರ್ಯಾರೆಲ್ಲ ಸಲ್ಲಿಸ್ಬೋದು ಅಂದರೆ ಪಿಯುಸಿ ಮತ್ತು ಪದವಿ ಮಾಡಿರುವಂಥವ್ರು ಈ ಒಂದು ರಾಷ್ಟ್ರೀಯ ತನಿಖಾ ಸಂಸ್ಥೆಯಲ್ಲಿ ನೀವು ಜಾಬ್ನ ಮಾಡಬೇಕು ಅಂತ ಯಾರ್ಯಾರೆಲ್ಲ ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ಈ ಒಂದು ವಿಡಿಯೋ ಆಗಿರುವಂಥದ್ದು. ಬನ್ನಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ನಿಮಗೆ ಕೇಂದ್ರ ಗೃಹ ಇಲಾಖೆಯಲ್ಲಿ ಒಂದು ಅಡಿಯಲ್ಲಿ ಬರುವಂಥ ಕಾರ್ಯನಿರ್ವಹಿಸುವಂಥ ಪ್ರತಿಷ್ಠಿತವಾದಂಥ ಒಂದು ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದರೆ ನಿಮಗೆ NIA ಆಗಿರುತ್ತೆ. ಈ ಒಂದು NIA ಅಂದರೆ ನಿಮಗೆ national investigation agency ಅಂತ. ಇದು ಬಂದು ನಿಮಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಅಂಡರಲ್ಲಿ ನಡೀತಾ ಇರುವಂಥದ್ದು. ಇದರಲ್ಲಿ ನಿಮಗೆ ಇನ್ಸ್‌ಪೆಕ್ಟರ್ ಹುದ್ದೆ ಮತ್ತು ಸಬ್ ಇನ್ಸ್‌ಪೆಕ್ಟರ್ ಹುದ್ದೆ, ಅದಾದಮೇಲೆ ಸಹಾಯಕ ಸಬ್ ಇನ್ಸ್‌ಪೆಕ್ಟರ್ ಹುದ್ದೆ, ಹೆಡ್ ಕಾನ್ಸ್ಟೇಬಲ್, ಈ ನಾಲ್ಕು ಹುದ್ದೆಗಳಿಗೂ ಸಹ ನಿಮಗೆ ಈ ಒಂದು ನೋಟಿಫಿಕೇಷನ್ನ ಕರೆದಿರುವಂಥದ್ದು. ಈ ಒಂದು ನೋಟಿಫಿಕೇಷನ್ ಏನೇನಿದೆ ಅಂತ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೇಮಕಾತಿಯಲ್ಲಿ ಏನೇನು ಒಂದು ಪೋಸ್ಟು ಯಾವುದಿದೆ ಅನ್ನೋದನ್ನ ತಿಳಿಸ್ತೀನಿ ನೋಡ್ಕೊಳ್ಳಿ. ನಾನು ನಿಮಗೆ ಮೊದಲೇ ಹೇಳ್ದಂಗೆ ಈ ಒಂದು ಸಂಸ್ಥೆ ಹೆಸರು ಬಂದು ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂತ, ಸೊ NIA ಅಂತ ಹೇಳಿದ್ದು. ಅದಾದಮೇಲೆ ಇದು ಹುದ್ದೆ ಹೆಸರು ಬಂದು ನಿಮಗೆ ಯಾವ್ಯಾವ ಹುದ್ದೆಗಳಿಗೆ ಇನ್ಸ್‌ಪೆಕ್ಟರ್, ಸಬ್ ಇನ್ಸ್‌ಪೆಕ್ಟ್ರು, ಸಹಾಯಕ ಸಬ್ ಇನ್ಸ್‌ಪೆಕ್ಟ್ರು, ಹೆಡ್ ಕಾನ್ಸ್ಟೇಬಲು. ಈ ಒಂದು ಉದ್ಯೋಗ ಸ್ಥಳ ಎಲ್ಲಿರುತ್ತೆ ಅಂದರೆ ಆಲ್ ಓವರ್ ಇಂಡಿಯಾ ಏನಿದೆ, ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು ಉದ್ಯೋಗ ಅವಕಾಶಗಳಿರುವಂಥದ್ದು. ಸೊ ಆಲ್ ಓವರ್ ಇಂಡಿಯಾ, ಭಾರತಾದ್ಯಂತ ನಿಮಗೆ ಇರುವಂಥದ್ದಾಗಿರುತ್ತೆ. ನಿಮಗೆ ಹುದ್ದೆಗಳು ವಿವರನ ನಿಮಗೆ ಮೊದಲೇ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದೆ ಅಂದರೆ ಮೊದಲನೇದಾಗಿ ಇನ್ಸ್‌ಪೆಕ್ಟರ್ ಹುದ್ದೆಗಳಿಗೆ ನಿಮಗೆ 55 ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದಾಗಿರುತ್ತೆ. ಸಬ್ ಇನ್ಸ್‌ಪೆಕ್ಟರ್ ಹುದ್ದೆಗಳಿಗೆ ನಿಮಗೆ 64 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಸಹಾಯಕ ಸಬ್ ಇನ್ಸ್‌ಪೆಕ್ಟರ್ ಹುದ್ದೆಗಳಿಗೆ 40 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಹೆಡ್ ಕಾನ್ಸ್ಟೇಬಲ್ ಹುದ್ದೆಗೆ ನಿಮಗೆ 5 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ಟೋಟಲ್ ಆಗಿ ನಿಮಗೆ 164 ಪೋಸ್ಟ್ಗಳು ಟೋಟಲ್ ಆಗಿ ಖಾಲಿ ಇರುವಂಥದ್ದು ಈ ಒಂದು NIAಲಿ. ಸೊ ಇದು ಒಳ್ಳೆ ಅಪಾರ್ಚುನಿಟಿ ಅಂತ ಅನ್ಕೋತೀನಿ. ಸೊ ಯಾರೆಲ್ಲ ಅರ್ಜಿನ ಸಲ್ಲಿಸಿ ಸೊ ಬೇಗ ಬೇಗ ನಿಮ್ಮ ಒಂದು ಈ NIAಲ್ಲಿ ಯಾರು ವರ್ಕ್ ಮಾಡಬೇಕು ಅಂತೀರ, ಸೊ ಅಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ.
ಅದಾದಮೇಲೆ ನಿಮಗೆ ಈ ಒಂದು NIAಗೆ ನೀವು ಜಾಯ್ನ್ ಆಗಬೇಕು ಅಂದರೆ ನಿಮ್ಮ ಒಂದು ಎಜುಕೇಷನ್ ಏನಾಗಿರಬೇಕು ಅಂದರೆ, ಮೊದಲನೇದಾಗಿ ಒಂದು ಇನ್ಸ್‌ಪೆಕ್ಟರ್ ಆಗಿರ್ಬೋದು, ಸಹಾಯಕ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಈ ಒಂದು ಹುದ್ದೆಗಳಿಗೆ ನಿಮಗೆ ಈ ಒಂದು ಪದವಿನ ಶಿಕ್ಷಣವನ್ನು ನೀವು ಮಾಡಿರಬೇಕಾಗತ್ತೆ. ಇನ್ನು ಉಳಿದಂತೆ ಈ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೀವು 12th ಅಥವಾ ದ್ವಿತೀಯ ಪಿಯುಸಿನ ನೀವು ಕಂಟಿನ್ಯೂ ಮಾಡಿರ್ಬೇಕು, ಅಂದರೆ ಪಾಸ್ ಆಗಿರಬೇಕಾಗತ್ತೆ. ಸೊ ಈ ಒಂದು ಹೆಡ್ ಕಾನ್ಸ್ಟೇಬಲ್ ಮಾತ್ರ 12th ಅಂದರೆ ಈಕ್ವಲೆಂಟ್ ಏನಿರುತ್ತೆ ಪಿಯುಸಿ ಈಕ್ವಲೆಂಟ್ನ ಮಾಡಿರಬೇಕಾಗತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಎಷ್ಟು ನಿಮ್ಮ ಒಂದು ವಯೋಮಿತಿ ಇರಬೇಕು ಅಂತಂದರೆ ಮಿನಿಮಮ್ಮು ನಿಮಗೆ 18 ವರ್ಷ ಕಂಪ್ಲೀಟ್ ಆಗಿರಬೇಕಾಗತ್ತೆ. ಕಂಪ್ಲೀಟ್ ಆಗಿದ್ದು ಗರಿಷ್ಠ ಬಂದು ನಿಮಗೆ 56 ವರ್ಷಗಳು ಸಹ ಅಲ್ಲಿವರೆಗೂ ಸಹ ನೀವು ಅಪ್ಲಿಕೇಶನ್ನ ಹಾಕೋಬೋದು. ಸೊ 56 ವರ್ಷ ಮೀರಿದ್ರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಬರಲ್ಲ. ಇದು ಎಲ್ಲ ರೀತಿಯಾದಂಥ ವಯಸ್ಸಿನ ಸಡಿಲಿಕೆನ ಸೇರಿ ನಿಮಗೆ 56 ವರ್ಷಗಳು ಗರಿಷ್ಠ ಮಿತಿ ನೀವು ಮೀರಿರಬಾರ್ದಾಗಿರುತ್ತೆ. ಅದ್ರ ಜೊತೆಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ನಿಮಗೆ ಈ ಒಂದು ಜಾಬ್ ಪ್ರಕ್ರಿಯೆಗಳು ನಡೀತಾ ಹೋಗುತ್ತೆ ಅಂತಲೇ ಹೇಳ್ಕೊಬೋದು. ಅದು ಬಿಟ್ಕೊಂಡು ನಿಮಗೆ ಈ ಹುದ್ದೆಗೆ ಸೆಲೆಕ್ಷನ್ ಆದವ್ರಿಗೆ ಏನು ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂದರೆ, ನಿಮಗೆ ಈ ಒಂದು ಹುದ್ದೆಗಳಿಗೆ ನೀವು ಸೆಲೆಕ್ಷನ್ ಆಯಿತು ಅಂದರೆ ನಿಮಗೆ ಸರ್ಕಾರಿ ಸವಲತ್ತುಗಳು ಏನು ಸಿಗುತ್ತೆ, ಅದ್ರ ಜೊತೆಗೆ ನಿಮಗೆ ಇಲ್ಲೊಂದಷ್ಟು ಸ್ಯಾಲ್ರಿ ಡೀಟೇಲ್ಸ್ಗಳಿದೆ. ಸೊ ಮೊದಲನೇದಾಗಿ ಸರ್ಕಾರಿ ಸವಲತ್ತುಗಳು ಏನೇನು ಸಿಗುತ್ತೆ ಅನ್ನುವಂಥದ್ದು. ಸೊ ಆ ಒಂದು ಸರ್ಕಾರಿ ಸವಲತ್ತು ಆದಮೇಲೆ ನಿಮಗೆ ಒಂದು ಇನ್ಸ್‌ಪೆಕ್ಟರ್ ಹುದ್ದೆಗೆ ಸೆಲೆಕ್ಟ್ ಆದಂಥವ್ರು 44,900 ರೂಪಾಯಿಂದ ಹಿಡಿದು 1,42,400 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಆಗುತ್ತೆ. ಸಬ್ ಇನ್ಸ್‌ಪೆಕ್ಟರ್ ಹುದ್ದೆಗೆ 35,400 ರೂಪಾಯಿಂದ ಹಿಡಿದು 1,12,400 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುವಂಥದ್ದು. ಮೂರನೇದು ಬಂದು ಸಹಾಯಕ ಸಬ್ ಇನ್ಸ್‌ಪೆಕ್ಟರ್ ಹುದ್ದೆಗಳಿಗೆ 29,200 ರೂಪಾಯಿಂದ ಹಿಡಿದು 92,300 ರೂಪಾಯಿ ತನಕ ನಿಮಗೆ ಈ ಒಂದು ಸಹಾಯಕ ಸಬ್ ಇನ್ಸ್ಪೆಕ್ಟರ್ಗೆ ಸಿಗ್ತಾ ಹೋಗುತ್ತೆ. ಹೆಡ್ ಕಾನ್ಸ್ಟೇಬಲ್ ಒಂದು ಹುದ್ದೆಗೆ 25,500 ರೂಪಾಯಿಂದ 81,700 ರೂಪಾಯಿ ತನಕ ನಿಮಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಹೋಗುವಂಥದ್ದು. ಈ ಒಂದು ಹುದ್ದೆಗೆ ನೀವು ಎಲ್ಲಿ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂದರೆ, ಮೊದಲನೇದಾಗಿ ನಿಮಗೆ ರಾಷ್ಟ್ರೀಯ ತನಿಖಾ ಸಂಸ್ಥೆಯ ಒಂದು ಅಧಿಕೃತ ಜಾಲತಾಣ ಅಂದರೆ ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟ್ ಬಂದು ನಿಮಗೆ nia.gov.in ಅಂತ. ಸೊ ಅದು ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಈ ರಾಷ್ಟ್ರೀಯ ತನಿಖಾ ಸಂಸ್ಥೆಯ ಒಂದು ಅಧಿಕೃತವಾದಂಥ ಒಂದು ವೆಬ್ಸೈಟ್ ಏನಿದೆ, ಆ ವೆಬ್ಸೈಟ್ಗೆ ಡೈರೆಕ್ಟಾಗಿ ಹೋಗಿ ಅಲ್ಲಿ ನಿಮಗೆ ಅರ್ಜಿಯ ನಮೂನೆ ಏನಿರುತ್ತೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಿ ಅಲ್ಲಿ ಏನೇನೆಲ್ಲ ಡೀಟೇಲ್ಸ್ಗಳನ್ನ ಕೇಳಿದರೆ ಆ ಡೀಟೇಲ್ಸ್ಗಳನ್ನ ನೀವು ಸೆಲ್ಫ್ ಅಟೆಸ್ಟೆಡ್ ಮಾಡಿಸಿ ಅದನ್ನು ಇಲ್ಲಿ ಕಾಣ್ತಿರುವಂಥ ನೋಡಿ, ಇಲ್ಲಿ ನೋಡ್ಕೋಬೋದು. ಈ ಒಂದು ಕಾಣ್ತಿರುವಂಥ details SP ADM NIA HQ CGO complex ಎದುರು ಲೋಧಿ ರಸ್ತೆ, ನವದೆಹಲಿ 110003 ಅಂತ ಏನಿದೆ ಸರಿಯಾಗಿ ನೋಡ್ಕೋಬೋದು. ಸೊ ಇದನ್ನು ಇದನ್ನು ಬೇಕಾದ್ರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ವಾಟ್ಸಪ್ ಗ್ರೂಪಲ್ಲೂ ಸಹ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಈ ಒಂದು ವಿಳಾಸಕ್ಕೆ ನೀವು ಡೈರೆಕ್ಟಾಗಿ ಪೋಸ್ಟ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಮೇಯ್ನ್ ಡೇಟ್ಸ್ಗಳು ಯಾವುದು, ಸ್ಟಾರ್ಟಿಂಗ್ ಡೇಟ್ಸ್ಗಳು ಅಂದರೆ ನಿಮಗೆ 11-11-2024 ನಿಮಗೆ ಸ್ಟಾರ್ಟಿಂಗ್ ಡೇಟ್ ಆಗಿರುವಂಥದ್ದು. ಕೊನೆಯ ದಿನಾಂಕ ಬಂದು 26-12-2024 ಏನಿದೆ, ಇದು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ಒಂದು ಡೇಟ್ ಆಗಿರುವಂಥದ್ದು. ನಾನು ನಿಮಗೆ ಅಧಿಕೃತ ಜಾಲತಾಣ ಅಂದರೆ ವೆಬ್ಸೈಟ್ ಅಂತ ಏನಿದೆ ಆ ಒಂದು ವೆಬ್ಸೈಟ್ ಇಲ್ಲಿ ಇರುವಂಥದ್ದು ನೋಡ್ಕೊಳ್ಳಿ, https://nia.gov.in ಅಂತ. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಿಮ್ಗೆ ನೋಡ್ತಾ ಇದ್ದೀರಾ national investigation agency ಅಂತ. ಸೊ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟ್ಗೆ ಬಂದು ನೀವು ಇಲ್ಲಿ ಆ ಒಂದು ರೆಕ್ರೂಟ್ಮೆಂಟ್ ಟ್ರೈನಿಂಗ್ ಅಂತ ಏನಿದೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಈ ಒಂದು ಅಪ್ಲಿಕೇಶನ್ಗಳನ್ನ ನೀವು ಹಾಕೋಬೋದಾಗಿರುತ್ತೆ. ಸೊ ಯಾರೆಲ್ಲ ಅರ್ಜಿನ ಸಲ್ಲಿಸಬೇಕು ಅಂತ ಇರ್ತೀರ ಅವರೆಲ್ಲ ಡೈರೆಕ್ಟಾಗಿ ಈ ರೀತಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಫುಲ್ಲು ನೋಟಿಫಿಕೇಷನ್ ಏನಿದೆ ಆ ಒಂದು ನೋಟಿಫಿಕೇಷನ್ ಸಹ ಇಲ್ಲೇ ಕೊಟ್ಟಿದ್ದಾರೆ. ಇದನ್ನು ಸಹ ನಾನು ನಿಮಗೆ ವಾಟ್ಸಪ್ದು ಚಾನಲ್ ಮತ್ತು ಗ್ರೂಪ್ ಏನಿದೆ ಆ ಒಂದು ಗ್ರೂಪಲ್ಲಿ ಈ ಒಂದು ನೋಟಿಫಿಕೇಷನ್ನ ಹಾಕಿರ್ತೀನಿ, ಡೈರೆಕ್ಟಾಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.